ಹೆಲ್ಲೋ my dears, ಇವತ್ತು ನಾನು ನಿಮ್ಮ ಹತ್ರ ಒಂದು ವಿಷಯ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಏನಂದರೆ, ಫೇಸ್ಬುಕ್ಕಲ್ಲಾಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು ಅಥವಾ ಬೇರೆ ಬೇರೆ ಸೋಷಿಯಲ್ ಮೀಡಿಯಾಗಳಲ್ಲಾಗಿರಬಹುದು, ಅಥವಾ ರೀಲ್ಸ್ ಮಾಡೋರ್ನಾಗಿರ್ಬೋದು, ಯೂಟ್ಯೂಬರ್ಸ್ನಾಗಿರ್ಬೋದು, ಸಾಕಷ್ಟು ಜನ ನೀವು ನೋಡಿರ್ತೀರ. ಏನಂದರೆ, ಅವ್ರ ಲೈಫ್ ಜೊತೆ ನಿಮ್ಮ ಒಂದು ಲೈಫನ್ನು ಕಂಪೇರ್ ಮಾಡ್ಕೊಳ್ತಿರ್ತೀರ. ಅಂದರೆ ಅವರು ಒಳ್ಳೆ ಬೈಕ್ ತೊಗೊಂಡಿದ್ದಾರೆ ಅಥವಾ ಒಳ್ಳೆ ಕಾರ್ ತೊಗೊಂಡಿದ್ದಾರೆ, ಅವ್ರು ಒಳ್ಳೆ ಲೈಫ್ ಲೀಡ್ ಮಾಡ್ತಿದ್ದಾರೆ, ಅವ್ರಿಗೆ ಕಷ್ಟಗಳೇ ಇಲ್ಲ, ಅವ್ರು ತುಂಬ ಚೆನ್ನಾಗಿದ್ದಾರೆ, ನಮಗೆ ಮಾತ್ರ ಈ ಕಷ್ಟಗಳು, ನಮಗೆ ಮಾತ್ರ ಈ ದುಃಖ, ನಮ್ಮ ಲೈಫ್ ಮಾತ್ರ ತುಂಬ ಬ್ಯಾಡಾಗಿದೆ. ಅಂದರೆ ಯಾವಾಗಲೂ ದುಃಖ, ಕಷ್ಟ, ನೋವುಗಳೇ ಇದೆ, ಅವ್ರು ಮಾತ್ರ ಚೆನ್ನಾಗಿದ್ದಾರೆ ಅಂತ ಬೇರೆಯವ್ರ ಜೊತೆ ನಿಮ್ಮ ಒಂದು ಲೈಫನ್ನು ಕಂಪೇರ್ ಮಾಡ್ಕೊಳ್ತಿರ್ತೀರ. ಅಂದರೆ ಅವರು ಹಾಕುವಂಥ ಬಟ್ಟೆ ಇರಬಹುದು, ಅವ್ರು ನೋಡಿ ಎಷ್ಟು ರಾಯಲ್ ಲೈಫ್ ಲೀಡ್ ಮಾಡ್ತಾಯಿದ್ದಾರೆ, ಎಷ್ಟು ರಾಯಲ್ ಲುಕ್ಕಲ್ಲಿದ್ದಾರೆ, ಅಥವಾ ಒಂದು ಅವ್ರದ್ದು ದೊಡ್ಡ ಬಂಗ್ಲೆಯಲ್ಲಿದ್ದಾರೆ, ಒಂದು ದೊಡ್ಡ ಕಾರಲ್ಲಿ ಓಡಾಡ್ತಿದ್ದಾರೆ, ಒಂದೊಳ್ಳೆ ಬಿಲ್ಡಿಂಗ್ ಕಟ್ಟಿದ್ದಾರೆ, ಈ ಥರ ಎಲ್ಲ ಕಂಪೇರ್ ಮಾಡ್ಕೊಳ್ತಿರ್ತೀರ. ಮತ್ತು ಅವ್ರು ನೋಡ್ಲಿಕ್ಕೆ ತುಂಬ ಚೆನ್ನಾಗಿದ್ದಾರೆ, ನಾವು ನೋಡ್ಲಿಕ್ಕೆ ತುಂಬ ಚೆನ್ನಾಗಿಲ್ಲ, ಈ ಥರದ್ದೆಲ್ಲ ಸಹಜವಾಗಿ ಸಾಕಷ್ಟು ಜನ ಕಂಪ್ಯಾರಿಸನ್ ಮಾಡ್ಕೊಳ್ತಾ ಅವರ ಒಂದು ಲೈಫ್ ಬಗ್ಗೆ ಅವರೇ ಗಿಲ್ಟ್ ಕಾಡುವಂತೆ ಮಾಡ್ಕೊಳ್ತಿರ್ತಾರೆ. ಅಂದರೆ ಅವರ ಜೀವನದ ಬಗ್ಗೆ ಅಥವಾ ಅವ್ರ ಬಗ್ಗೆ ಅವ್ರಿಗೆ ಕೀಳರಿಮೆ ಮೂಡುವಂತೆ ಮಾಡ್ಕೊಳ್ತಿರ್ತಾರೆ. ಒಂದು ಸತ್ಯ ಹೇಳಲಿಕ್ಕೆ ಬಯಸ್ತೀನಿ ಮೈ ಡಿಯರ್ಸ್ ನಿಮ್ಮ ಹತ್ರ. ಏನಂದರೆ, ಕಾಣೋದೆಲ್ಲ ಸತ್ಯ ಆಗಿರಲ್ಲ. ಅಂದರೆ ಪ್ರತಿಯೊಬ್ರಿಗೂ ಕೂಡ ಅವ್ರ ಲೈಫಲ್ಲಿ ಅವ್ರಿಗೆ ಆದಂಥ ಕಷ್ಟ, ಸುಖ, ನೋವು, ನಲಿವು ಎಲ್ಲವೂ ಇರುತ್ತೆ. ಅಂದರೆ ದೂರ ನಿಂತು ನೋಡೋದಕ್ಕೆ ಎಷ್ಟು ಚೆಂದ ಕಾಣುತ್ತೆ, ನೋಡೋದಕ್ಕೊಂದು ದೊಡ್ಡ ಬಿಲ್ಡಿಂಗು ಅಥವಾ ಓಡಾಡೋಕ್ಕೊಂದು ಕಾರು, ಹಾಕ್ಕೊಳ್ಳೋದಕ್ಕೆ ಒಳ್ಳೆ ಬಟ್ಟೆ, ಅದಷ್ಟೇ ಲೈಫಲ್ಲ. ಆ ಎಲ್ಲವನ್ನು ಮೀರಿದಂಥ ಒಂದು ಶಾಂತಿ, ನೆಮ್ಮದಿ, ಸಮಾಧಾನ, ಸಂತೃಪ್ತಿಯ ಒಂದು ಬದುಕಿದೆ. ಮುಖ್ಯವಾಗಿ ಏನೆಲ್ಲ ಇದ್ರೂ ಆರೋಗ್ಯ ಇಲ್ಲ ಅಂದರೆ ತುಂಬಾ ಪ್ರಾಬ್ಲಮ್ ಅಲ್ವಾ ಮೈ ಡಿಯರ್ಸ್? ಬೇರೆಯವ್ರ ಲೈಫ್ ಜೊತೆ ನಿಮ್ಮ ಒಂದು ಲೈಫನ್ನು ಕಂಪೇರ್ ಮಾಡಿಕೊಂಡು ನೀವು ಡಿಪ್ರೆಷನ್ಗೆ ಹೋಗುವಂಥದ್ದು ಅಥವಾ ತುಂಬ ನೋವು ಪಡೋವಂಥದ್ದು, ದುಃಖ ಪಡೋವಂಥದ್ದು ಯಾವತ್ತೂ ಮಾಡಬೇಡಿ. ಯಾಕಂದರೆ ಅವ್ರ ಲೈಫ್ ಅವ್ರಿಗೆ, ನಿಮ್ಮ ಲೈಫ್ ನಿಮಗೆ. ನಾನು ಬೇರೆಯವ್ರ ವಿಚಾರ ಹೇಳೋದಕ್ಕಿಂತ ನನ್ನ ಲೈಫನ್ನೇ ನಾನು ಎಕ್ಸಾಂಪಲ್ಲಾಗಿ, ನನ್ನ ಲೈಫ್ ಜರ್ನಿಯನ್ನೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಲಿಕ್ಕೆ ಬಯಸ್ತೀನಿ. ನನ್ನ ಲೈಫಲ್ಲಿ ನಾನೇ ಆಗಿರ್ಬೋದು, ಈಗ ಒಂದು ಸಿಂಪಲ್ ಮೇಕಪ್ ಲುಕ್ನಲ್ಲಿ ಒಂದು ವೀಡಿಯೋಗೆ ಎಡಿಟಿಂಗು ಅಥವಾ ವೀಡಿಯೋ ಫೋಟೋಶೂಟ್ಗೋ, ಒಂದು ಸಿಂಪಲ್ ವೀಡಿಯೋಗೆ ಒಂದು ಸಿಂಪಲ್ ಮೇಕಪ್ ಲುಕ್ನಲ್ಲಿ ಒಂದು ಡ್ರೆಸ್ಸಲ್ಲೋ ಒಂದು ಸ್ಯಾರಿಯಲ್ಲೋ ನಾನು ನಿಮ್ಗೆ ಕಾಣಬಹುದು. ಆದರೆ ನಾನು ಆ್ಯಸ್ ಅ ನಾನೊಬ್ಬಳು ಹೌಸ್ ವೈಫಾಗಿ ನಾನು ಮನೇಲಿ ಟಿಫನ್ ಮಾಡಬೇಕು, ಅಡುಗೆ ಮಾಡಬೇಕು, ಪಾತ್ರೆ ತೊಳಿಬೇಕು, ಬಟ್ಟೆ ಒಗಿಬೇಕು, ಕಸ ಗುಡಿಸ್ಬೇಕು, ಮನೆ ಒರೆಸ್ಬೇಕು, ಕಾಫಿ, ಟೀ, ಜ್ಯೂಸು, ಮಜ್ಜಿಗೆ ಈ ಥರದ್ದನ್ನೆಲ್ಲ ನಾನು ಮಾಡಬೇಕು. ಮತ್ತು ನನಗೆರಡು ಮಕ್ಕಳಿದೆ. ಆ ಎರಡು ಮಕ್ಕಳನ್ನ ನಾನು ಸಂಭಾಳಿಸ್ಬೇಕು. ಒಂದು 4 ಇಯರ್ಸ್ ಮಗು, ಒಂದು 1.5 ಇಯರ್ ಮಗು. ನಾನು ನನ್ನ ಲೈಫ್ ಜರ್ನಿನೇ ನಾನು ನಿಮ್ಮ ಹತ್ರ ಸತ್ಯವನ್ನು ಜೆನ್ಯೂನಾಗಿ ಶೇರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಲೈಫಲ್ಲೂ ಕಷ್ಟ, ಸುಖ, ನೋವು, ನಲಿವು ಎಲ್ಲವೂ ಇರುತ್ತೆ. ಅಂದರೆ ಜೀವನ ಅಂದಮೇಲೆ ಬರೀ ಸುಖನೇ ಇರಲ್ಲ, ಬರೀ ಕಷ್ಟನೇ ಇರಲ್ಲ. ಅಲ್ಲಿ ಸ್ವೀಟ್ ಮೆಮೊರೀಸು ಇರುತ್ತೆ, ಸ್ಯಾಡ್ ಮೆಮೊರೀಸು ಇರುತ್ತೆ, ಹ್ಯಾಪಿ ಮೂಮೆಂಟ್ಸು ಇರುತ್ತೆ, ಫೀಲಿಂಗ್ ಮೂಮೆಂಟ್ಸ್ ಅಂದರೆ ನಮಗೆ ಅಳು ಬರುವಂಥ ಕ್ಷಣಗಳು ಇರುತ್ತೆ ಜೀವನ ಅಂದಮೇಲೆ ಅಲ್ವಾ? ಆ ಒಂದು ಸತ್ಯ, ವಾಸ್ತವ, ನೈಜತೆಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಬೇರೆಯವ್ರ ಲೈಫ್ ಬಗ್ಗೆ ನಾವು ಕಂಪ್ಯಾರಿಸನ್ ಮಾಡಿಕೊಂಡು, ಹೋಲಿಕೆ ಮಾಡಿಕೊಂಡು ನಮ್ಮನ್ನು ನಾವು ನಮ್ಮ ಲೈಫ್ ಬಗ್ಗೆ ನಾವು ಅಥವಾ ನಮ್ಮ ಬಗ್ಗೆ ನಾವು ಕೀಳರಿಮೆ ಹೊಂದೋದಕ್ಕಿಂತ ದೇವರು ಏನೆಲ್ಲ ಕೊಟ್ಟಿದ್ದಾನೆ ಅದಕ್ಕೆ ಖುಷಿ ಪಡ್ತಾ ನಮ್ಮ ಲೈಫಲ್ಲಿ ನಮಗೇನು ಅಚೀವ್ಮೆಂಟ್ ಮಾಡೋಕ್ಕಾಗುತ್ತೆ ಅದನ್ನು ನಾವು ಏನನ್ನ ಅಚೀವ್ಮೆಂಟ್ ಮಾಡಬೇಕು ಅಥವಾ ನಮ್ಮ ಗುರಿ ಏನು ಅದ್ರ ಕಡೆ ಫೋಕಸ್ಡಾಗಿ ನಮ್ಮ ಒಂದು ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ತಾ, ಯಾರಿಗೂ ಕೆಟ್ಟದನ್ನು ಬಯಸದೆ ಎಲ್ಲರಿಗೂ ಒಳ್ಳೇದು ಬಯಸ್ತಾ ಮುಂದೆ ಸಾಗೋದು ತುಂಬಾ ಒಳ್ಳೆಯದು. ಯಾಕಂದರೆ ರೀಲ್ಸಲ್ಲಿ ನೋಡೋದೆಲ್ಲ ಸತ್ಯ ಆಗಿರಲ್ಲ. ಆ ಒಂದು ಇವಾಗ ನನ್ನದೇ ನಾನು ಈ ವಿಡಿಯೋ ಎಡಿಟ್ ಮಾಡೋದಕ್ಕಾಗಲಿ ಅಥವಾ ವೀಡಿಯೋಗೆ ಅಂತಲೇ ಒಂದು ಸಿಂಪಲ್ ಮೇಕಪ್ ಲುಕ್ನಲ್ಲಿ ಡ್ರೆಸ್ನಲ್ಲೋ ಸ್ಯಾರಿನಲ್ಲೋ ಕಾಣಿಸ್ಬೋದು. ಹಾಗಂತ ನಾನು ಕಂಪ್ಲೀಟ್ ಲೈಫ್ ಅಥವಾ ಕಂಪ್ಲೀಟ್ ಡೇ ನಾನು ಮೇಕಪ್ ಲುಕ್ನಲ್ಲಿ ಇರೋಕ್ಕಾಗಲ್ಲ. ನನಗೂ ನಾನು ಒಬ್ಬ ಗೃಹಿಣಿಯಾಗಿ ನನಗೂ ಸಾಕಷ್ಟು ಕೆಲಸ ಕಾರ್ಯ ಒತ್ತಡಗಳು ಎಲ್ಲ ಇರುತ್ತೆ. ಹಾಗೆಯೇ ನನ್ನ ಲೈಫಲ್ಲಿ ನನಗೇನೆಲ್ಲ ಸಾಕಷ್ಟು ಸಿಚುವೇಶನ್ಸ್ ಆಗುತ್ತೆ, ಹಾಗೆಯೇ ಪ್ರತಿಯೊಬ್ಬರ ಲೈಫಲ್ಲೂ ಅವ್ರಿಗೆ ಅವ್ರದ್ದೇ ಆದಂಥ ಸಾಕಷ್ಟು ಸಿಚುವೇಶನ್ಸ್ ಇರುತ್ತೆ ಅಲ್ವಾ? ಮೈ ಡಿಯರ್ಸ್, ಇಲ್ಲಿ ಏನು ಹೇಳ್ತಿದ್ದೀನಿ ಅನ್ನೋದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಯಾರೂ ಇಲ್ಲಿ ಅನ್ಯಥಾ ಭಾವಿಸಬೇಡಿ. ಪ್ರತಿಯೊಬ್ಬರ ಲೈಫಲ್ಲೂ ಕಷ್ಟ ಇದೆ, ಸುಖ ಇದೆ, ನೋವಿದೆ, ನಲಿವಿದೆ, ಎಲ್ಲವೂ ಇದೆ, ಆಯಿತಾ? ನಿಮ್ಮ ಲೈಫಲ್ಲಿ ಮಾತ್ರ ಅಂತ ಬೇಜಾರಾಗಬೇಡಿ, ಭರವಸೆ ಕಳ್ಕೊಳ್ಬೇಡಿ. ಹಾಗೆ ಕಾಣೋದೆಲ್ಲ ಸತ್ಯ ಆಗಿರಲ್ಲ. ನಾನು ನನ್ನ ಲೈಫನ್ನೇ ಎಕ್ಸಾಂಪಲ್ ಮಾಡಿ ಏನಕ್ಕೆ ಹೇಳ್ದೆ ಅಂದರೆ, ನಾನು ಜೆನ್ಯೂನಾಗಿ ಹೇಳ್ತಾ ಇದ್ದೀನಿ, ನಾನು ಸತ್ಯನ ಹೇಳ್ತಿದ್ದೀನಿ. ಈಗ ನಾನು ನಿಮಗೆ ಅನಿಸ್ಬೋದು ಇವ್ರಿಗೇನು ಪ್ರಾಬ್ಲಮ್ಸೇ ಇಲ್ಲ, ಇವ್ರು ತುಂಬ ಖುಷಿಯಾಗಿದ್ದಾರೆ, ಇವರು ತುಂಬ ಹ್ಯಾಪಿಯಾಗಿದ್ದಾರೆ ಅಂತ. ಹ್ಯಾಪಿಯಾಗಿದ್ದೀವಿ, ಖುಷಿಯಾಗಿದ್ದೀವಿ ಅಂದ ಮಾತ್ರಕ್ಕೆ ನೋವಿಲ್ಲ ಅಂತಲ್ಲ. ಖಂಡಿತ ಮನುಷ್ಯ ಅಂದಮೇಲೆ ಪ್ರತಿಯೊಬ್ಬ ಮನುಷ್ಯನಿಗೂ ಯಾವುದೋ ಒಂದು ನೋವು ಇದ್ದೇ ಇರುತ್ತೆ. ಆದರೆ ಆ ನೋವುಗಳನ್ನು ಮೆಟ್ಟಿ ನಿಂತು ನಾವು ಹೇಗೆ ಸಾಧಕರಾಗ್ತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಅಲ್ವಾ? ಹಾಗೆಯೇ ನಾವು ಮೆಂಟಲಿ, ಫಿಸಿಕಲಿ ಎಷ್ಟು ಸ್ಟ್ರಾಂಗ್ ಆಗಿದ್ದೀವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಅದ್ರ ಮೇಲೆ ನಮ್ಮ ಒಂದು ಲೈಫ್ ನಿರ್ಧಾರ ಆಗುತ್ತೆ. ಹಾಗಾಗಿ ಯಾವತ್ತೂ ಭರವಸೆ ಕಳ್ಕೊಳ್ಬೇಡಿ. ಬೇರೆಯವ್ರ ಜೊತೆ ನಿಮ್ಮ ಲೈಫನ್ನು ಕಂಪೇರ್ ಮಾಡಿಕೊಂಡು ನಿಮ್ಮನ್ನು ನೀವು ಡಿಗ್ರೇಡ್ ಮಾಡ್ಕೊಳ್ಬೇಡಿ. ಮೈ ಡಿಯರ್ಸ್, ಪ್ರತಿಯೊಬ್ಬರ ಲೈಫಲ್ಲೂ ಅದೆಲ್ಲ ಕಾಮನ್ ರೀ. ಕಷ್ಟ, ಸುಖ, ನೋವು, ನಲಿವು ಎಲ್ಲವೂ ಕಾಮನ್. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಮೈ ಡಿಯರ್ಸ್, ಮರಿಬೇಡಿ, ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you. ಒಳ್ಳೆ ಕಾಮೆಂಟ್ಸ್ ಕೊಡಿ, ಹಾಗೆಯೇ ಲೈಕ್ಸ್ ಕೊಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. Thank you.